ಹ್ಞೂ, ಸರಿಯಾಗಿ ಆಡು.
ಏಯ್.
ಕೆಲವೊಂದ್ಸಲ ಎಮೋಷನ್ಸ್ನ ವ್ಯಕ್ತಪಡಿಸೋದ್ರಲ್ಲಿ ನಾನೊಂದು ಸ್ವಲ್ಪ ವೀಕೆ. ಬಟ್ ಅಮ್ಮ, you genuinely mean a lot to me. ಈ ಪ್ರಪಂಚದಲ್ಲಿ ಪ್ಯಾರಡೈಸ್ ಅಂತ ಏನಾದರೂ ಇದ್ದರೆ ಅದು ನೀನೇ. You don't deserve a paragraph ಮಾ, you deserve 1,000 books written about how amazing you are. Happy Mother's Day ಮಾ, I love you.
Happy Mother's Day to you. Happy Mother's Day to you. Happy Mother's Day, Mommy. I hope you have a good day time.
I hope you had a good day time. ಆಲೆ ಟೈಮ್ ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ ಆಯಿತು. Thank you Roshni, thank you so much.
ಚಪ್ಪಾಳೆ.
ಚಪ್ಪಾಳೆ ಮೈ ಕೊಡ್ತೀಯಲ್ಲಮ್ಮ. ಬಾಯ್.
ನಾನು ಫಸ್ಟ್ ತಿನ್ಬೇಕು.
ನೀನೇ ಫಸ್ಟ್ ತಿನ್ನು.
ಇಲ್ಲ, ನಾನು ಫಸ್ಟ್ ತಿನ್ಸ್ಬೇಕು.
ನೀನು ತಿನ್ನು ಸಾಕು ನನಗೆ, ನನಗೇನು ಬೇಡ, ನೀನು ತಿನ್ನು.
ಮಮ್ಮಿಗೆ ಅಷ್ಟು ಪೂರ್ತಿ ತಿನ್ಸು.
ಇಡಿ ಇಡಿ ಇಡಿ.
ಅಸ್ಲಿ.
ಇಡಿ, ಇಡಿ, ಇಡಿ. ಹ್ಮ್. ನಿನ್ ಕೈಯಲ್ಲಿ ನಿನ್ ಕೈಯಲ್ಲಿ
ಹಂಗೆ ಇಡೋ. ಕೈ ತೊಳ್ದಿಲ್ಲ ಏನಿಲ್ಲ. Happy Mother's Day mummy.
Thank you.
ಚೆನ್ನಾಗಿ ಕೆಲಸ ಮಾಡ್ತಿರೋ ಹಂಗೆ. ಹ್ಞೂ.
ಕೆಲಸ ಮಾಡಿ ಮಾಡಿ ಮಾಡಿ.
ನಮ್ಮನ್ನ ಚೆನ್ನಾಗಿ ನೋಡ್ಕೋ.
ಹಾಂ.
ಆಯ್ತಾ?
ನೋ.
ಹ್ಞೂ.
No no no, ನಾವು ಚೆನ್ನಾಗಿ ನೋಡ್ಕೊಳ್ಬೇಕು.
Good girl Roshni, good girl. ಅದೇ ಬುದ್ಧಿ ಕಲಿಬೇಕು ನೀನು.
ರೋಶಿನಿ.
ಸೆಲೆಬ್ರೇಟಿಂಗ್ ವಿತ್ ಅಸ್ ಅದನ್ನು ತಂದು ಹ್ಞೂ ಕೊಡ್ತಾ.
ಏನು ರೋಶಿನಿ ಇದು? ಯಾರಿಗೆ?
ಏನು ಪ್ರೆಸೆಂಟ್ ನನಗೆ ಏನು ಪ್ರೆಸೆಂಟ್ ತಂದಿರ್ತಾಳೆ ಅಂತ ನಂಗೆ ಗೊತ್ತು. ಏನು ಕೈಗೆ ಏನು ಸಿಕ್ಕಲ್ಲ ಎಲ್ಲ ತಗೊಂಡಿರ್ತಾಳೆ.
ರೋಡಲ್ಲಿ.
ರೋಶ್ನಿ, ಇದು ಹ್ಯಾಪಿ ಬರ್ಡೇ ರೋಶ್ನಿ. ಯಾಕೆ ರೋಶ್ನಿ ಹ್ಯಾಪಿ ಬರ್ಡೇ ಎಲ್ಲ ರೋಶ್ನಿ?
ಹ್ಞೂ, ಮದರ್ಸ್ಗೆ ಹ್ಯಾಪಿ ಬರ್ಡೇ ತಾನೇ?
ಇದಾ?
No, just open that.
Finish ಮಾಡಿಲ್ವಾ?
No.
ಏನು ಏನಕ್ಕೆ ಇಷ್ಟೊಂದು ವೇಸ್ಟ್ ಮಾಡಿದ್ಯಾ?
Just I might give something which is like
10 ರೂಪಾಯಿ, 11, 12 ರೂಪಾಯಿ. ಹ್ಞೂ, ಓಕೆ.
ಈ ಬಸ್ ಚಾರ್ಜ್ ಆಗ್ತದೆ.
That one was I was talking about. I can't tell you anything.
Happy Mother's Day full. Okay.
Full.
Pull, pull.
Okay.
Pull like that and then pull. Hot and soft.
ಕಿತ್ತಾಕೊಂಡು mummy.
No. Upside down.
Happy Mother's Day, I love you mom.
Mom E. This is a mom E.
Mummy mummy ಅಲ್ಲೇ ಕಾಣಿಸ್ತಿರೋದು. ನೈಸ್.
ತೋರ್ಸಲ್ಲಿ.
ಬ್ಯೂಟಿಫುಲ್.
Emojis. Thank you ಚಿನ್ನ. ನನಗೇನು ಗಿಫ್ಟ್ ಕೊಡ್ಬೇಡಮ್ಮ ತಾಯಿ, ಹೇಳಿದ ಮಾತು ಕೇಳ್ಬಿಟ್ರೆ ನನಗೆ ಅದೇ ಒಂದು ದೊಡ್ಡ ಗಿಫ್ಟ್. ಹೋಗೋ, ಏನೇ ಇದು?
ಎಲ್ಲೆಲ್ಲಿ ಬಿದ್ದಿತ್ತೋ?
No, it's from Minu's house. They let us. So
ಮೀನು ಮನೆಯಿಂದ ದೇಪ್ಕೊಂಡ್ ಬಂದಿದ್ದಾ?
Look.
ಏ, ಏನಿದು, ಬ್ರೇಸ್ಲೆಟ್ಟಾ?
They're all bracelets. And the red one is special. It's for you.
ಇದೆಲ್ಲ ನಿನಗೆ, ಇದು ನನಗಾ?
So the gold one, one for Papa, one for you. The blue ones, one for Papa, one for me, and one for you.
Okay, thank you. ಆಮೇಲೆ ಇದೇನಿದು?
I wanted to give something back.
ಓ, ನನ್ನ ಐಟಮ್ ನನಗೆ ಗಿವ್ ಬ್ಯಾಕ್ ಮಾಡ್ತಾ ಇದೆಯಾ? ಏನೇನು ಗಿವ್ ಬ್ಯಾಕ್ ಮಾಡ್ತಾ ಇದೆಯಾ? ಇದು ನಂದಲ್ಲ, ಇದು ನಂದಲ್ಲ.
I thought you
ಇದು ನಂದು. ಅದ್ ಮಾಡಿರೋದು ನೋಡಿ ಹೆಂಗ್ ಮಾಡಿದ್ಯಾ. ಇದು ನಂದಲ್ಲ, ಇದು ನಂದಲ್ಲ, ಇದು ನಂದಲ್ಲ, ನಿನಗೆ ಕೊಟ್ಟಿರೋದು ಇದು.
ಅಯ್ಯೋ.
I thought you could use some.
ಅದೇ ಹೇಳ್ತಾರಲ್ಲ, ಎಲ್ಲ ನನ್ನ ಮಗಳೇ ನೀನ್ ಎಲ್ಲ ನಿನಗೆ ತಗೊಂಬಾ, ಹಾ, ನನಗೆ ಅಂತ ಏನು ತಂದಿಲ್ಲ.
ತಂದಿದ್ದೀನಲ್ಲ.
ಏನ? ಹ್ಞೂ, ಆಯ್ತು, okay, thank you so much. ಆಮೇಲೆ ಇನ್ನೇನು?
ಅಷ್ಟೇ.
ಹೋಗ್ಬಿಟ್ಟು ಅಡುಗೆ ಮಾಡೋದು ನನಗೋಸ್ಕರ ಪ್ಲೀಸ್.
ನನಗೆ?
ಹಾಂ.
Oh, I can teach you one of these.
ಹಾಂ, ಈಗ ಅವೆಲ್ಲ ಬೇಡ ನನಗೆ.
Look, look, look. This is how you connect it.
ನನಗೆ ಅವೆಲ್ಲ ಬೇಡ ನನಗೆ.
So you put it here and then go like that and then you go like that.
Thank you, I love this one. ತುಂಬ ಚೆನ್ನಾಗಿದೆ.
ಏ, ಮಮ್ಮಿ ಅಂತ ಬರ್ತಿದ್ಯಾ, ಮೋಟಿ ಅಂತ ಬರ್ತಿದ್ಯಾ? ಅಲ್ಲಲ್ಲಿ ಓದೋದು.
ಏಯ್, mothers.
Mother's, mummy ಅಲ್ಲ.
ಮದರ್ಸ್, ಹ್ಯಾಪಿ ಮದರ್ಸ್ ಡೇ ಅವಳು ಬರ್ದಿರೋದು.
ಹೌದಾ?
Thank you Chinnu, love you. ನಿಮಗೆ ಗುಡ್ ಗರ್ಲ್ ಆಗಿರ್ಬೇಕು, ಗೊತ್ತಾಯ್ತಾ?
ಕುಂಟೆ.
ಹೇಳಿದ ಮಾತು ಕೇಳಬೇಕು, ಓಕೆ? Good girl.
ಅಯ್ಯೋ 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 ಅಯ್ಯೋ.
And what else we realize is matching.
ನಾನು ರೋಶನಿ.
I mean, bracelet. Bracelet.
ಹ?
ತೋರ್ಸೋಣ?
ಬೇಡ.
ಕಳ್ದೋಗ್ಬಿಡ್ತಾರೆ, ಬೇಡ, ತೋರಿಸ್ಬೇಡ.
ಕಷ್ಟ ಎಷ್ಟೇ ಬಂದರೂ, ಸುಖ ಎಷ್ಟೇ ಇದ್ದರೂ, ನಿನ್ನೊಂದಿಗಿರುವಳು ನೆರಳಿನಂತೆ. ನೀ ಓಡಿದರೂ, ನೀ ನಡೆದರೂ, ನಿನ್ನ ಹಿಂದೆಯೇ ಬರುವಳು ಹೆಜ್ಜೆ ಗುರುತಿನಂತೆ. ಹೀಗೆ ತಾಯಿ ಎಷ್ಟೇ ಕಷ್ಟಪಟ್ಟರೂ ಮಕ್ಕಳನ್ನ ಖುಷಿಯಾಗಿ ನೋಡಲಿಕ್ಕೆ ಇಷ್ಟಪಡ್ತಾಳೆ. ನಾವೆಷ್ಟೇ ನೋವು ಕೊಟ್ಟರು ನಮ್ಮನ್ನ ತಿರ್ಗಾ ಪ್ರೀತಿಸೋ ಅಂಥ ಜೀವ ಅಂತ ಅಂದರೆ ಅದು ನಮ್ಮ ತಾಯಿ. ಆ ತಾಯಿಗೆ ಎಷ್ಟು ಸಲಾಮ್ ಹೇಳಿದ್ರೂ ಸಾಲಲ್ಲ. ಯಾಕೆ ಅಂತ ಅಂದರೆ ನೀವು ಗರ್ಭದಿಂದ ಹೊರಗಡೆ ಬರಬೇಕಾದ್ರೇ ಅವರು ಡಿಸೈಡ್ ಮಾಡಿರ್ತಾರೆ, ನೀನು ಎಷ್ಟೇ ನೋವು ಕೊಟ್ಟರು ನಿನ್ನ 100 ಪಟ್ಟು ನಾನು ಪ್ರೀತಿ ಕೊಡೋ ಅಂಥ ತಾಯಿ ಆಗಿರ್ತೀನಿ ಅಂತ. ಎಲ್ಲ ತಾಯಂದಿರಿಗೂ ಹ್ಯಾಪಿ ಮದರ್ಸ್ ಡೇ ಅಂತ ಹೇಳ್ತಾ, ಅಮ್ಮಂದಿರ ದಿನಾಚರಣೆಯ ಶುಭಾಶಯಗಳು ಅಂತ ಹೇಳ್ತಾ, ಎಲ್ಲ ತಾಯಂದಿರನ್ನ ಇಲ್ಲಿ ಸೆಲೆಬ್ರೇಟ್ ಮಾಡುವಂಥದ್ದು.
To all the ladies, thank you so much. ಎಲ್ಲರಿಗೂ, ಎಲ್ಲ ತಾಯಂದಿರಿಗೂ ಅಮ್ಮಂದಿರ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳು ಅಂತ ಹೇಳ್ತಾ, ಈ ಒಂದೇ ಫ್ರೇಮಲ್ಲಿ ಎಲ್ಲ ತಾಯಂದಿರನ್ನೂ ನೋಡ್ತಾ ಇದ್ದರೆ ತುಂಬಾ ಖುಷಿ ಆಗುತ್ತೆ. ಇಷ್ಟು ದಿವಸ ಪ್ರೀತಿ ಕೊಟ್ಟಿದ್ದೀರಾ, ಇನ್ನೂ ಕೊಡ್ತಾ ಇದ್ದೀರಾ, ತುಂಬ ಹೃದಯದ ಧನ್ಯವಾದಗಳು ಅಂತ ಎಲ್ರಿಗೂ ಹೇಳ್ತಾ ಈ ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. ದಯವಿಟ್ಟು ನಿಮ್ಮ ತಾಯಂದಿರನ್ನ ಚಂದವಾಗಿ ಪ್ರೀತಿಯಿಂದ ಗೌರವದಿಂದ ನೋಡ್ಕೊಳ್ಳಿ ಅಂತ ಹೇಳ್ತಾ ಈ ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. ಇಷ್ಟ ಆಗಿದ್ದಲ್ಲಿ ದಯವಿಟ್ಟು ಒಂದು ಲೈಕ್ ಮಾಡೋದನ್ನ, ಶೇರ್ ಮಾಡೋದನ್ನ, ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ Anu in videshi ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ ಅಂತ ಹೇಳ್ತಾ ತುಂಬ ಹೃದಯದ ಧನ್ಯವಾದಗಳು.
Happy Mother's Day to you. Happy Mother's Day to you, Mommy. Happy Mother's Day to you.
Keep working hard, mummy. Keep serving us, mummy.
Have a good day.
<laughs>
ನಿನ್ಗಳಿಗೆ ಒಂದು ಏನು ಬರಲ್ಲ.
Have a good day, Mommy. Have a good day to me.
ತಿಕ್ಲು ಮುಡದೆ.
It rhymes.
Roshni.
Roshni, happy.
ಚೆನ್ನ mummy, ನಮಗೆ ಒಳ್ಳೆ ಅಡುಗೆ ಮಾಡೋಕು.
No.
ಮನೆ ಕ್ಲೀನಾಗಿ ಕ್ಲೀನ್ ಇಟ್ಕೋ.
No.
ಹೇಳು, ನಂಗೆ ಆನ್ ಟೈಮ್ ಸ್ಕೂಲಿಗೆ ಕರ್ಕೊಂಡೋಗು.
No.
Work hard mummy.
No.
ಈಗೇನು ಕೇಕ್ ಕುಯ್ತೀರಾ ಹೆಂಗೆ ಮಮ್ಮಿ?
ಸರಿಯಾಗಿ ಆಡೋವರೆಗೂ ನಾನು ಕುಯ್ಯಲ್ಲ.
ನಾನು ಏನು ಹಾಡ್ಲಿ?
ಸರಿಯಾಗಿ ಆಡು.
ನಿನ್ನ ಫೋನಲ್ಲಿ ಸಾಂಗ್ ಹಾಕುದೆ.
ಆಡು, ಸರಿಯಾಗಿ ಆಡು. Happy Mother's Day.
Timmy.
Roshni, ನಾನು ಹೋಗಿ ಅಶ್ವಿನ್ ಕರ್ಕೊಡ್ತೀನಿ. ಮತ್ತೆ ಸರಿಯಾಗಿ ಆಡು, ಸರಿಯಾಗಿ ಆಡು. ಕೈ ಫಸ್ಟಿಂದ ಮಾಡಿ.
Happy Mother's Day, Anita Auntie.
Bye.
Happy Mother's Day to you.
Anita aunty.